ಹಲಗೂರು ವಿದ್ಯಾಸಂಸ್ಥೆಯಲ್ಲಿ ನಿರ್ದೇಶಕರು ಬೆಂಗಳೂರಿನಲ್ಲಿ ಉದ್ಯಮಿಯಾಗಿರುವ ಉಮೇಶ್ ಅವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದಾರೆ. ಕಾರ್ಯಕ್ರಮವನ್ನು ಉಮೇಶ್ ಅವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಾನು ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇದೇ ಪಕ್ಕದ ಗ್ರಾಮದ ಒಳಗಡೆ ಗ್ರಾಮದವನಾಗಿ ನಾನು ನನ್ನ ಹುಟ್ಟುಹಬ್ಬದ ಅಂಗವಾಗಿ ಮಕ್ಕಳಿಗೆ ಸೇವೆ ಮಾಡುವಂತಹ ನಿಟ್ಟಿನಲ್ಲಿ ನೋಟ್ಬುಕ್ಗಳನ್ನು ವಿತರಿಸಿದ್ದೇನೆ. ನಾನು ಪುನೀತ್ ರಾಜ್ಕುಮಾರ್ ಅವರ ಮಾರ್ಗದಲ್ಲಿ ಅವರು ದಾನ ಮಾಡ್ತಾ ಇದ್ದು ಯಾರಿಗೂ ಗೊತ್ತಿರಲಿಲ್ಲ. ಅದೇ ರೀತಿ ನಾನು ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ, ನನ್ನ ಹಾಗೆ ಬೇರೆಯವರು ಇದೇ ಮಾರ್ಗದಲ್ಲಿ ನಡೀಲಿ ಅನ್ನೋದು ನನ್ನ ಆಸೆಯಾಗಿದೆ. ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವಂತಹ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಬಹುಮಾನ ಕೊಡ್ತೇನೆ, ಯಾರು ಈ ಪ್ರಯತ್ನ ಮಾಡ್ತೀರಿ ಅಂತ ತಿಳಿಸಿದರು.
ಅದು ನೆಪ ಮಾತ್ರ ಅಷ್ಟೇ. ನಮಗೆ ಪ್ರತಿ ವರ್ಷ ಇರೋದು ಶ್ರೀಯುತ ಪುನೀತ್ ರಾಜ್ಕುಮಾರ್ ಹೇಗೆ ಯಾರಿಗೂ ನನಗೆ ಈ ಸಮಾರಂಭ ಅಂತಾರೆ ಒಂಥರ ಮುಜುಗರ ಆಗ್ತಾಯಿದೆ. ಅವ್ರು ಹೇಗೆ ಯಾರಿಗೂ ಗೊತ್ತಿಲ್ಲದೇ ದಾನ ಧರ್ಮ ಮಾಡಿ ಇರೋವರೆಗೆ ನಾನು ಯಾರಿಗೂ ಏನು ಮಾಡಿದ್ದೀನಿ ಅಂತ ಹೇಳ್ದೇನೆ ಅವ್ರು ಹೋದ್ಮೇಲೂ ಇವತ್ತು ಜನ ಅಷ್ಟೊಂದು ನೆನೆಸ್ಕೊಳ್ತಾ ಇದ್ದಾರೆ. ನಾವು ಮಾಡೋದು ಕಾರ್ಯ ಬಲಗೈಲಿ ಮಾಡಿದ್ರೆ ಎಡಗೈಲಿ ಗೊತ್ತಾಗಬಾರ್ದು, ಬಟ್ ಆದರೂ ಮಾಡಿದ್ದಾರೆ. ಅವ್ರ ಸಂತೋಷಕ್ಕೆ ನಾನು ಅಡ್ಡಿ ಬರೋಕ್ಕಾಗೋದಿಲ್ಲ. ಅದೇ ಪುನೀತ್ ಹಾದಿಲಿ ನಡೆಯುವ ಅವ್ರು ಏನು ಮಾಡಿದ್ದಾರೆ ಹಾಗೆ ಅದೇ ಕೆಲಸ ಕಾರ್ಯಗಳನ್ನ ನಮ್ಮ ಕೈಲಾದಷ್ಟು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಒಂದು ಆಶಯ. ಎರಡನೇದು, ನಾನು ಹೇಳಿದೆ ಹಾಗೆ ಇದೊಂದು ನೆಪ ಮಾತ್ರ ಅಷ್ಟೆ. ನನ್ನ ಹುಟ್ಟುಹಬ್ಬ ಅನ್ನೋದು ನೆಪ ಮಾತ್ರ. ನಮಗೆ ನಿಮಗೆ ಈ ವರ್ಷದ ಮೊದಲು ನಿಮಗೆ ಪರಿಕರಗಳು ಸಿಕ್ಕಿದ್ರೆ ನಿಮಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ನೋಟ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ನನ್ನ ಮುಖ್ಯ ಉದ್ದೇಶ ಅದು.
ಕಾರ್ಯಕ್ರಮದಲ್ಲಿ ಉಮೇಶ್ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ನೋಟ್ಬುಕ್ ವಿತರಿಸಲಾಯಿತು.
ಮಧುಶ್ರೀ, ಕಾಂಚನ, ಕುಮಾರಿ, ರಾಜ್, ಸುಹಾಸ್, ಮಹದೇವಮ್ಮ, ಜ್ಯೋತಿ, ಬೇಬಿ, ಮಹಾಲಕ್ಷ್ಮಿ, ವೆಂಕಟೇಶ್, ಮಾದೇಶ, ಕಾವೇರಿ ಗಳನ್ನ ಸಂಗ್ರಹಿಸಿಕೊಳ್ಬೇಕಾಗಿ ಕೇಳ್ಕೊತೇನೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಎಂ ಆನಂದ್ ಕುಮಾರ್, ಶಿಕ್ಷಕರಾದ ಶಿವರಾಮು, ಸುಂದರ್ರಾಜ್, ಉಮೇಶ್, ಗುರುಸ್ವಾಮಿ, ಮಂಚೇಗೌಡ, ನಾಗೇಶ್, ಪ್ರವೀಣ್, ಕೃಷ್ಣ, ಮನೋಹರ್ ಹಾಜರಿದ್ದರು.